ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನದ ಅಂಗವಾಗಿ ವಿಶ್ವಮಾನವ ದಿನಾಚರಣೆ ಆಚರಣೆ ಮಾಡುತ್ತಿದ್ದು, ಅವರಿಗೆ ಕನ್ನಡದ ಬಗ್ಗೆ ಚಿಂತನೆ, ಕಾಳಜಿ, ಮಾತಿನ ಪ್ರಜ್ಞೆ, ರೈತರ ಬಗ್ಗೆ ಇರುವ ಗೌರವ ಎಲ್ಲವೂ ಸ್ಫೂರ್ತಿದಾಯಕ. ಬಾರಿಸು ಕನ್ನಡ ಡಿಂಡಿಮವ ಎನ್ನುವ ಮೂಲಕ ಕನ್ನಡಕ್ಕೆ ಅದ್ಭುತವಾದ ಹಾಡನ್ನು ಕೊಟ್ಟು ಜೈ ಭಾರತ ಜನನಿಯ ಎಂಬ ಅರ್ಥ ಪೂರ್ಣವಾದ ನಾಡಗೀತೆಯಾಗಿ ನೀಡಿದ ನಮ್ಮ ವಿಶ್ವಮಾನವ ಕವಿ ಅವರ ಹಾದಿಯಲ್ಲಿ ಇಂದಿನ ಯುವಜನತೆ ನಡೆಯಬೇಕೆಂದು ಕರ್ನಾಟಕ ದಲಿತ ಸಂಘಟನಾ ಸಮಿತಿ ಜಿಲ್ಲಾ ಸಂಚಾಲಕ ಮೇಲೂರು ಮಂಜುನಾಥ ತಿಳಿಸಿದರು.
ಸ್ವಲ್ಪ ಎತ್ಕೊಳ್ಳಿ. ನಾವು ಹೇಳಿದ್ದು ಯಾವುದು ಮಿಸ್ ಮಾಡೋದಿಲ್ಲ, ಎಲ್ಲ ಸಾಧ್ಯ.
ಹೌದಾ?
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲೊಂದು ಪೀಸ್ ಇಡಮ್ಮ.
ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದಂತಹ ತಹಶೀಲ್ದಾರ್ ಅವರೇ ಮತ್ತು ಇಲ್ಲಿ sidlaghatta ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರೇ, ಇವತ್ತು ವಿಶ್ವ ಮಾನವೀಯತೆಯ ಸಂದೇಶ ಸಾರಿದ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನಾಚರಣೆ ಸಾಂಕೇತಿಕವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಕುವೆಂಪುರವರು ಶಿವಮೊಗ್ಗ ಜಿಲ್ಲೆಯಲ್ಲಿ ತೀರ್ಥಹಳ್ಳಿ ತಾಲೂಕು ಕುಪ್ಪೇನಹಳ್ಳಿಯಲ್ಲಿ 29-12-1904ರಲ್ಲಿ ಜನ್ಮ ತಾಳ್ತಾರೆ. ಇವರು ಅಗ್ರಮಾನ್ಯ ಕಾದಂಬರಿಕಾರರು, ನಾಟಕಕಾರರು, ವಚನಕಾರರು ಮತ್ತು ಚಿಂತಕರು. 20ನೇ ಶತಮಾನದಲ್ಲಿ ಈ ನಾಡಿನಲ್ಲಿ ಕಂಡ ಅತ್ಯಂತ ಒಬ್ಬ ಪ್ರತಿಭಾವಂತ ಪ್ರತಿಭೆ ಇವರು. ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಮೊದಲ ಬಾರಿಗೆ ಕನ್ನಡ ನಾಡಕ್ಕೆ ತಂದುಕೊಟ್ಟ ಕೀರ್ತಿ ಇವರದು. ಕರ್ನಾಟಕ ರತ್ನ ಮತ್ತು ಪಂಪ ಪ್ರಶಸ್ತಿಯನ್ನು ಪಡೆದು ಮೊದಲು ಕನ್ನಡಿಗರು ಮೈಸೂರು ಯೂನಿವರ್ಸಿಟಿಯಲ್ಲಿ ಪದವಿ ಪಡೆದು ಅಲ್ಲೇ ವಿಶ್ವವಿದ್ಯಾನಿಲಯದ ಒಬ್ಬ ಕುಲಪತಿಗಳಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗ್ತಾರೆ. ಇವರು ಅನೇಕ ಕಾದಂಬರಿಗಳಲ್ಲಿ, ವಚನಗಳಲ್ಲಿ ಈ ಮಾನವೀಯತೆಯ ಮತ್ತು ಮಾನವರಿಗೆ ಒಂದು ಸಂದೇಶವನ್ನು ಇವತ್ತು ಕೊಟ್ಟಂತಹ ಮೊಟ್ಟ ಮೊದಲಿಗ ಇವರು ಕುವೆಂಪು ಅವರು ಬರೆದಿದ್ದಾರೆ ಮತ್ತು ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಸಮಾಜದಲ್ಲಿ ಏನಾಗ್ತಾ ಇದೆ, ಏನಾಗಬೇಕು ಅಂತಂದು.
ಇವರು ಸುಮಾರು ಸಾರಿ ಹೇಳಿದ್ದಾರೆ, ಈ ಮೌಢ್ಯದ ವಿರೋಧವಾಗಿ ಇವತ್ತು ಮಾತಾಡಿದ್ದಾರೆ ಮತ್ತು ಮೂಢನಂಬಿಕೆಗಳ ವಿರೋಧವಾಗಿ ಜನಕ್ಕೆ ಸಂದೇಶ ಕೊಟ್ಟಿದ್ದಾರೆ. ಇವರು ಒಂದು ಕಡೆ ಹೇಳ್ತಾರೆ, ನೂರು ದೇವರುಗಳ ಆಚೆ ಮೂಕಾಚೆ ದೂರ, ಮನುಷ್ಯ ಕುಲಕ್ಕೆ ಮರಳಿ ಬಾರ ಅಂತ ಹೇಳ್ತಾರೆ ಜನಕ್ಕೆ. ನೀವು ಹೆಚ್ಚಾಗಿ ದೇವರುಗಳ ನಂಬಿಕೊಂಡು ಇವತ್ತು ನೀವು ಬದುಕೋದ್ರಲ್ಲಿ ಅರ್ಥ ಇಲ್ಲ. ನೀವು ಮಾನವೀಯತೆ ಮತ್ತು ಮನುಷ್ಯರನ್ನು ಅರ್ಥ ಮಾಡ್ಕೊಂಡು ಇವತ್ತು ಬದುಕಬೇಕಾಗಿದೆ ಅಂತ ಈ ಒಂದು ಸಮಾಜಕ್ಕೆ ಸಂದೇಶ ಕೊಡ್ತಾರೆ. ಎರಡನೇದಾಗಿ, ಇಲ್ಲದ ದೇವರನ್ನು ಕಲ್ಲಿಟ್ಟಿಗೆ ಮಣ್ಣಲ್ಲಿ ಹುಡುಕಿದರೆ ಸಿಕ್ಕಿದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಜನರಿಗೆ ಇಲ್ಲದ ದೇವರನ್ನು ಕಲ್ಲಿಟ್ಟಿಗೆ ಮಣ್ಣಲ್ಲಿ ಹುಡುಕಿದರೆ ಸಿಕ್ಕಿದೆ ಅಂತ ಹೇಳ್ತಾರೆ ಕುವೆಂಪು ಅವರು. ಇವರ ಅದ್ಭುತವಾದ ಮಾತುಗಳು ಇವತ್ತು ಇಡೀ ಈ ರಾಷ್ಟ್ರಕ್ಕೇನೆ ಒಂದು ಸ್ವಯಂ ಪ್ರೇರಣೆಯಾಗಿ ಯುವಕರಿಗೆ ಮಾದರಿಯಾಗಿ ಇದೆ ಇವತ್ತು. ಮತ್ತು ಈ ದೇಶವನ್ನು ಸರ್ವ ಸುಂದರ, ಸರ್ವ ಜನಾಂಗದ ಸುಂದರ ತೋಟ ಅಂತ ಹೇಳ್ತಾರೆ. ಯಾವುದೇ ಒಂದು ಕೋಮು ಆಗಿರ್ಬೋದು, ಜಾತಿ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಯಾವುದರಲ್ಲೂ ತಾರತಮ್ಯ ಇಲ್ಲ. ಈ ದೇಶ ಒಂದು ಸುಂದರ ತೋಟ ಅಂತ ಅನ್ನೋ ಒಂದು ವರ್ಣನೆ ಮಾಡಿ ಜನಕ್ಕೆ ಹೇಳ್ತಾರೆ.
ಇವರು ಎಲ್ಲಿ ಹುಟ್ಟಿದ್ರು, ಇವರ ಮರಣ ದಿನಾಂಕ, ಜನನ ದಿನಾಂಕ, ತಾಯಿ ತಂದೆ, ಇವ್ರ ಹೆಸರುಗಳನ್ನ ಹೇಳೋಕ್ಕೆ ನಾನು ಸ್ವಲ್ಪ ಇಚ್ಛೆ ಪಡ್ತೀನಿ. ನಾನು ಕೇವಲ ಸ್ವಲ್ಪ ಮಾತ್ರ ಗೊತ್ತು, ನಮ್ಮ ಸಾಹೇಬ್ರು ಗೊತ್ತು, ನನಗೆ ಗೊತ್ತಿಲ್ಲ. ಅದರಿಂದ ಇವರ ಜನ್ಮಸ್ಥಳ ಅವಾಗ ಹೇಳಿದ್ರು, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಕುಪ್ಪಳ್ಳಿ ಎಂಬಲ್ಲಿ. ಇವರು ಡಿಸೆಂಬರ್ 29ನೇ ತಾರೀಕು 1984ರಲ್ಲಿ ಜನರಾಗಿರ್ತಾರೆ. ಇವರ ತಂದೆಯ ಹೆಸರು ವೆಂಕಟಪ್ಪ ಗೌಡ, ತಾಯಿಯ ಹೆಸರು ಸೀತಮ್ಮ, ಪತ್ನಿ ಹೇಮಾವತಿ, 4 ಜನ ಮಕ್ಕಳು. ಇವರು ಶಿಕ್ಷಣ BA MA, ಅದು ಕನ್ನಡದಲ್ಲಿ, ಇದು ನಮಗೆ ಹೆಮ್ಮೆ ವಿಷಯ, ಕನ್ನಡದಲ್ಲಿ BA ಮಾಡಿದ್ದಾರೆ. ಇವರು ಗುರುಗಳು PS Venkannaiah, PS Venkannaiah ಅಂತ ಅವರು ಮೈಸೂರಿನವರು. ವೃತ್ತಿ ಪ್ರಾಂಶುಪಾಲರು, ಕುಲಪತಿಗಳು, ಬರಹಗಾರರು. ಇವರ ಪ್ರೇರಣೆ ಕುಮಾರಸ್ವಾಮಿ, ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಮಹಾತ್ಮ ಗಾಂಧೀಜಿಯವರು, ರವೀಂದ್ರನಾಥ್ ಠಾಗೂರ್. ಇವರು ಅನೇಕ ಪ್ರಶಸ್ತಿಗಳು ನಮ್ಮ ಸಾಹೇಬ್ ಆವಾಗ ಹೇಳಿದ್ದಾರೆ. ಇಷ್ಟು ಪ್ರಶಸ್ತಿಗಳು ತೆಗೆದುಕೊಂಡಿರುವಂಥ ಏಕೈಕ ಕನ್ನಡಿಗ ಅಂದರೆ ನಮ್ಮ ಕುವೆಂಪು.